ಇನಿ ನಮ ಕುಡ್ಲಗ್ ಪೋವೊಂದುಲ್ಲ. ಮೂಲು ಇನಿ ಗುರು ಗಾಂಧಿ ಸಂವಾದ ಶತಮಾನೋತ್ಸವ ಆವೊಂದುಂಡು. ಸಿದ್ದರಾಮಯ್ಯ, ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರ ಸಿದ್ದರಾಮಯ್ಯ ಎಲ್ಲ ಬರ್ರೆ. ಬೊಕ್ಕ ಅಂಚ ಎಂಕುಲು ನಮ್ಮ ಸಂಗೊಡ್ದಿನಿ ಮಸ್ತ್ ಜನ ಒಂಜಿ ಪೋವೊಂದುಲ್ಲ ಅಡೆಗ್. ಏ ಅಮ್ಮ, ಹೇಗೆ ತೂಪಿನಿಯ ಮಗೇಶ, ಎಲ್ಲಿ ಹೊರಟ? ಮಗೇಶ, ಎಲ್ಲಿ ಹೊರಟದ? ಏ ಮಗೇಶ, ಸಿದ್ದರಾಮಯ್ಯ ಎಂದು ಬರೋಣ? ಏ ಸಿದ್ದರಾಮಯ್ಯ ಬರ್ಪೇರಾ? ದಾದಲ ಅವಡಿ ಏತ್ ಖರ್ಚು ಅವಡಿ ನೀ ಸೆಲ್ಫಿಗೆ ಪೊಡು ಸಿದ್ದರಾಮಯ್ಯ ನೋಡಿ. ರಮೇಶ್ ಅಣ್ಣ, ಎಂಚ ಒಂಜಿ ಸೆಲ್ಫಿ ಸೆಲ್ಫಿಗೆ ಪೋಡು ಸಿದ್ದರಾಮಯ್ಯ. ನಮ್ಮ ಅಧ್ಯಕ್ಷರು ಬರ್ತೀರ.
ಅಧ್ಯಕ್ಷರು.
ಶೈಲು ಶೈಲು, ಅಲ್ಲಿ ನೋಡು ಶೈಲು. ಹಾ, ಮಗಲ್ ಭಜನೆ.
ಹಲವು ಆಭರಣಗಳು ಜಲವು ಮರಳು ಮಾಡಿಕೊಂಡೆ ಮಗನೇ ಕವಾಯಿ ಜಲವು ಜಾಣತನದಿ ಮರಳು ಮಾಡಿಕೊಂಡೆ ಮಾಯಾದೇವಿಯೇ.
ಚಾ ತಿಂದೆ.
ಬನ್ಸಲ
ಸಿಂಗಲ್ ಪಾಯಿಂಟ್.
ಸಿಂಗಲೆ ಪಂಡ್ ಮಲ್ಲೆ ಮಲ್ಲೆ ಅದು ಬೋರ್ಡಗೆ ತೊಂದರೆ ಡಬಲ್ ಬೋರ್ಡಗೆ.
ಹೋಟೆಲ್ ತಂದೆ ಇಡ್ಲಿ.
ಇಡ್ಲಿ ಸಾಂಬಾರ್ ಅಂದೆ ಮಗಲ್.
ಅದು ಪೂರ ಉಂಡ ಸೈಡ್ ಅಲ್ಲ ಪರ್ಸ್.
ಶೈಲು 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 ಹಾಯ್ ಮಾಡ ಶೈಲು. ಆ ಎಲ್ಲಿ ಹೊರಟದ್ದ? ಆ ಟೂರು ಎಂಕಲ್ಲ ಜವಾನೀರ್ ಬರೊಂದುಲ್ಲೇರ್, ಎಂಕಲ್ಲ ಜವಾನೀರ್ ಬರೊಂದುಲ್ಲೇರ್.
ಅಬ್ಬಾ.
ಓ ಬಲೆ ಬಲೆ ರಮೇಶ್ ಅಣ್ಣ, ಅಗುಲು ಅವಳು ವಾಶ್ರೂಮ್ ಪೋತೀರು ಕೊಂಚ. ಜಯಂತಿ ಚಾ ಕುಡ್ದ್ಯಾ?
ಚಾ ಕುಡಿದೆ.
ಎಂತ ತಿಂದೆ?
ಇಡ್ಲಿ ವಡ.
ಇಡ್ಲಿ ವಡ ಇಡ್ಲಿ ವಡ ಪೋ ಇಡ್ಲಿ ವಡ ಪೋದು ಇಟ್ಟೆ ಸಿಮ್ಮರ್.
ಇಡ್ಲಿ ವಡ.
ರಮೇಶ್ ಅಣ್ಣ ಚಾಮಿನಿ ಬರಿ. ಕುಟುಂಬಪುರ ಸರ್ಕೆನಾ ನಾರಾಯಣಣ್ಣ?
ಬಾಲಮೆ ಪ್ರಕಾಶ್ ಪೂಜಾರಿ.
ಕುಟುಂಬಪುರ ಕುಟುಂಬಪುರ ಸರ್ಕೆನಾ?
ಆ ಸರ್ಕೆ ಪುರಾಲ ಸರ್ಕೆ.
ಅರೆ ಚಾಗಿತ್ತು ಕೊರ್ಜಿರತ್ತ ಗರೋಡ್ ವೈರ್ ಮಾರ್ರೆ.
ಹಾ ಹಾ ಭಾಗ್ಯಲಕ್ಷ್ಮಿ ಪೊಯ್.
ಬ್ಯಾಗ್ ಮಿಸ್ ಆಯ್ತಂತ ಎಂಕುಲ್ ಬೋಪ ಆತ.
ಆ ಒಂದು ಬರೋನುಂಟಲ್ಲ ಬಾವುಟ ಆ ಯಾವುದು?
ಉಳ್ಳ ಜಪ್ಪನಂಗ್ಲ ಬುದ್ಧಿ ಬಿಡ್ತೀನಿ.
ಅಲ್ಲ ಸೈವಿಲ್ಲ ಮಲ್ಪುನೆ ಮಲ್ಪುನೆ. ಪಾಡ್ದು ಮಲ್ಲಿದ್ದೆ ನಮ್ಮ ಪಾಡ್ದ ಏ ಅಲ್ಲ ಅವ್ನು ಪಾಡ್ತೇವೆ.
ಒಂಜೇ ಸೈಡ್ ಪೋಡ ಅಂಚು ಪೋಯಾ.
ಕಾಪುಂದು ಅಲ್ಲ ಮೇರೆ ಲೆತ್ತಿರಪ್ಪ. ಆ ಕಾಪುಗೆ ಅರೆ ಲೆತ್ತಿರತ್ತ ಮೇರೆ.
ಪ್ರೇಮ ರಬ್ಬ ರಬ್ಬ ಬ್ಲೌಸ್ ಪೊಲ್ಲಾಗ
ಎನ್ನದೇ ಹಲೋ, ಬರ್ತಿ ಬರ್ತಿ, ಯಾನ್ ಬರ್ಪ ಬರ್ಪ. ಹಾ, ಅಂದೆ ಇಜ್ಜಿ ಇಜ್ಜಿ, ಬರ್ತಿ, ಯಾನ್ ಬರ್ಪ ಬರ್ಪ.
ಶೈಲು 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 ನಮ್ಮ ಬೈದನ್ ಗೊತ್ತಾ ಹೊಡ್ತ
ಮೆಮೊರಿ ಫುಲ್
ಅಂದವಿ ಆಗಲ್ಲ ಸೀರೆ ಎಲ್ಲ ಆಯ್ತು ಅದ.
ಕುದಿರ ಕುದಿರ ಸಾರಟ್ ಪೋಯಿನಕ ಹೋಗ್ಬೇಕು.
ಓ
ಕುದಿರ ಸಾರಟ್ ಪೋಯಿನಕ ಹೋಗ್ಬೇಕು.
ಅಂದವಿ.
ಯೂಟ್ಯೂಬ್ ಲಿಂಕ್ ಒಂದು ಕೂಡ ಯಾ ಕುಡ್ಲ ಒಂದು ಕುಡ್ಲಾರ್ದು.
ಆರ್ ಶ್ರೀಶಕ್ತಿ ಹಿಡ್ದು ಲೆಫ್ಟ್ ಆತಿನದ, ಆರ್ ಲೆಫ್ಟ್ ಆತಿನದ ಶ್ರೀಶಕ್ತಿ ಹಿಡ್ದು ಉಮಕ್ಕ. ಮಹಿಳಾ ಮಂಡಲ ಕೋಲ ಬಲಿ ದರ್ಶ ಪೂರ ಲೆಫ್ಟ್ ಆತೀನಿ ಉಮಾ. ಏನೇನೆ ಏನೇ? ಗುರು ಗಾಂಧಿ ಸಮ್ಮೇಳನ ಶತಮಾನೋತ್ಸವ.
ಅಲ್ಲ, ಯಾಗುಲ್ ಬರ ಅಲ್ಪ ಪೋಯರಿಯಾ.
ಏ ಸಾರ್ ಮಲ್ಪರ ಚೂಲಿ ಯಾರ್ಲ ಸಾರ್ ಮಲ್ಪರ.
ಯಾವ ಗುಡ್ಡ ಬೆಟ್ಟ ದಾಟಿ ಹೋಗಬೇಕು.
ಹಾ ಪೋಡ್ಗಡಿ.
ಗಾಂಧಿಯವರು ಏನನ್ನ ಕೊಡ್ತಾರೆ ಅದೇ ರೀತಿ ಮಾತುಗಳನ್ನು ಹೇಳ್ತಾ ಶಿಕ್ಷಿತರಾಗಲು, ಸಂಘಟಿತರಾಗಲು, ಉದ್ಯಮಿಗಳಾಗಲು, ಎಲ್ಲ ಮನುಷ್ಯರನ್ನು ಪ್ರೀತಿಸಲು, ಎಲ್ಲರಿಗೂ ಎಲ್ಲ ಜಾತಿ ಧರ್ಮದಲ್ಲೂ ಸಹಿತ ಒಳ್ಳೆಯವನಿದ್ದಾನೆ ಅನ್ನುವಂಥ ಮಾತುಗಳನ್ನ ಈ ನೆಲವನ್ನ ಬಿಟ್ಟು ಮುಂಬೈಯಲ್ಲಿ, ಪೂನಾದಲ್ಲಿ, ಹೈದರಾಬಾದ್ನಲ್ಲಿ, ಡೆಲ್ಲಿಯಲ್ಲಿ, ಕಲ್ಕತ್ತಾದಲ್ಲಿ, ದುಬೈನಲ್ಲಿ, ಕುವೈಟ್ನಲ್ಲಿ, ಇಲ್ಲೆಲ್ಲ ಕಡೆಯೂ ಉದ್ಯಮಿಗಳು. ನಾನು ಗುರು ಗಾಂಧಿ ಸಂವಾದಕ್ಕೆ ಅಂತೀನಿ, ಜಯವಾಗಲಿ ಜಯವಾಗಲಿ ಅನ್ಬೇಕು ಅಂತ ಹೇಳ್ಬೇಕು. ಸಮತೆ ಮಮತೆ ನಮ್ಮೆಲ್ಲರ ದನಿಯಾಗಲಿ ಅಂತ ಹೇಳ್ಬೇಕು. ಸಮತೆ ಮಮತೆ ನಮ್ಮೆಲ್ಲರ ದನಿಯಾಗಲಿ ಅಂತ ಹೇಳಿ. ಗುರು ಗಾಂಧಿ ಸಂವಾದಕ್ಕೆ, ಗುರು ಗಾಂಧಿ ಸಂವಾದಕ್ಕೆ, ಗುರು ಗಾಂಧಿ ಸಂವಾದಕ್ಕೆ ದನಿಯಾಗಲಿ ಅನ್ಬೇಕು. ಮಮತೆ ಸಮತೆ, ಮಮತೆ ಸಮತೆ, ಗುರು ಗಾಂಧಿ ಸಂವಾದಕ್ಕೆ, ಮಮತೆ ಸಮತೆಗೆ. Thank you, thank you ಅಣ್ಣ.
ನಿಮಗೆ ಪ್ರೀತಿಯ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ ಸರ್. ಸಹೃದಯ ಸಜ್ಜನ ಬಂಧುಗಳೇ, ಶಿವಗಿರಿ ಮಠ ವರ್ಕಳ ಬ್ರಹ್ಮಶ್ರೀ ನಾರಾಯಣಗುರು ಅಧ್ಯಯನ ಪೀಠ ಮಂಗಳೂರು ವಿಶ್ವವಿದ್ಯಾಲಯದ ಆಶ್ರಯದ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಸೇರಿರುವಂತಹ ಈ ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಆಗಮನ ಇನ್ನು ಕೆಲವೇ ಹೊತ್ತಿನಲ್ಲಿ ನಡೆಯಲಿಕ್ಕಿದೆ.
ನಾನು ಬರ್ತೇನೆ ಸ್ವಾಮೀಜಿ.
ಈ ದಿನ ಆಶೀರ್ವಚನವನ್ನ ನೀಡಲಿಕ್ಕಿರುವಂತವರು ಶಿವಗಿರಿ ಮಠದ ಪೀಠಾಧಿಪತಿಗಳು ಬ್ರಹ್ಮಶ್ರೀ ಸಚ್ಚಿದಾನಂದ ಸ್ವಾಮೀಜಿಯವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಆದರಣೀಯ ಪೂಜ್ಯ ಭಾವನೆಯ ಸ್ವಾಗತ.
ಒಂದು ಒಂದು ಮುಲ್ಪ ಪಾಡ್ರೆ ಬಂದಿತ್ತು ಅಂಚಿದ ಸೈಡ್ ಆವೆ. ಸ್ಟೇಜ್ ತೋಜಿ, ಸ್ಟೇಜ್ ತೋಜಿ, ಒಂದು ಅಡ್ಡ ಅಂಚ. ಇದು ಸಭೆಗೆ ಕುಲ್ದಿನಗಲಿಗೆ ಸ್ಟೇಜ್ ತೋಜಿಲ್ಲ ಕಾಣ್ತದ.
ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಶ್ರೀಯುತ ದಿನೇಶ್ ಗುಂಡೂರಾವ್ ಸರ್ ಆಗಮಿಸಿದರೆ ನಿಮಗೂ ಕೂಡ ಆತ್ಮೀಯ ಸ್ವಾಗತವನ್ನ ಕೊಡ್ತಾ ಇದ್ದೇವೆ. ಮಾನ್ಯ ಲೋಕೋಪಯೋಗಿ ಸಚಿವರಾಗಿರುವಂತಹ ಶ್ರೀಯುತ ಸತೀಶ್ ಜಾರಕಿಹೊಳಿ ಆಗಮಿಸಿದ್ದಾರೆ. ಸರ್, ನಿಮಗೂ ಆತ್ಮೀಯವಾಗಿರುವಂತಹ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಮಾನ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿರುವ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಆಗಮಿಸಿದಿರಿ. ನಿಮಗೂ ಕೂಡ ಆತ್ಮೀಯವಾಗಿರುವಂತಹ ಸ್ವಾಗತವನ್ನ ಕೊಡ್ತಾ ಇದ್ದೇವೆ. ಬಂಧುಗಳೇ, ಮಾನ್ಯ ಮುಖ್ಯಮಂತ್ರಿಗಳು ವೇದಿಕೆಗೆ ಆಗಮಿಸಿದ್ದಾರೆ. ನೀವೊಂದ್ಸರಿ ಜೋರಾದ ಚಪ್ಪಾಳೆಯ ಮೂಲಕ ವೇದಿಕೆಗೆ ಸ್ವಾಗತಿಸೋಣ. ಬ್ರಹ್ಮಶ್ರೀ ನಾರಾಯಣ ಗುರುಗಳ ಹಾಗೂ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಮಾಡುವುದರ ಮೂಲಕ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ.
ಈ ದಿನದ ನಿಲಯದ ಪ್ರೊಫೆಸರ್ ಪಿ ಎ ಧರ್ಮಾಕರ ಸರ್ ತಮ್ಮನ್ನ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇವೆ.
ಮಾನ್ಯ ಮುಖ್ಯಮಂತ್ರಿಗಳು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಒಂದ್ಸರಿ ಜೋರಾದ ಚಪ್ಪಾಳೆಯ ಸ್ವಾಗತವನ್ನ ನಾವೆಲ್ಲರೂ ಕೂಡ ಕೋರೋಣ. ಐತಿಹಾಸಿಕ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗ್ತಾ ಇದ್ದೇವೆ. ಶಿವಗಿರಿ ಮಠ ವರ್ಕಳ ಬ್ರಹ್ಮಶ್ರೀ ನಾರಾಯಣ ಗುರು ಅಧ್ಯಯನ ಪೀಠ ಮಂಗಳೂರು ವಿಶ್ವವಿದ್ಯಾಲಯ ಆಶ್ರಯದಲ್ಲಿ ನಡೀತಿರುವಂತಹ ಶತಮಾನದ ಮಹಾಪ್ರಸ್ಥಾನದ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸಾಕ್ಷಿಯಾಗ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಲಿಕ್ಕಿರುವಂತಹ ಮಾನ್ಯ ಮುಖ್ಯಮಂತ್ರಿಗಳಾಗಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ಶಿವಗಿರಿ ಮಠ ವರ್ಕಳ ಬ್ರಹ್ಮಶ್ರೀ ನಾರಾಯಣ ಗುರು ಅಧ್ಯಯನ ಪೀಠ ಮಂಗಳೂರು ವಿಶ್ವವಿದ್ಯಾನಿಲಯ ಆಶ್ರಯದಲ್ಲಿ ಕರಾವಳಿ ನೆಲದಲ್ಲಿ ಹಲವು ಚಿಂತನೆಗಳನ್ನ ತಂದುಕೊಟ್ಟಿರುವ ಮಹಾನ್ ದಾರ್ಶನಿಕ.
ಶ್ರೀ ಹರಿಪ್ರಸಾದ್.
ಕಡ್ಲೆ.
ശ്രീ മോഹനെയും അതോടൊപ്പം സഹകാരികളായ Kerala Chempakathi in Sreenarayana Guru announced a one world philosophy. In Kerala, many
ಅಂಚೆ ಚೇರು.
ಸಲ್ಲಿಕೆಯಾಗಲಿ. ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮದ ಔಚಿತ್ಯವನ್ನು ಹೆಚ್ಚಿಸಿರುವವರು ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಶ್ರೀಯುತ ಸಿದ್ದರಾಮಯ್ಯ ಸರ್ ಅವರು. ನಮಗೆ ಗೌರವಾರ್ಪಣೆಯ ಸಲ್ಲಿಕೆಯಾಗ್ತಾ ಇದೆ. ಪ್ರೀತಿಯ ಧನ್ಯವಾದಗಳೊಂದಿಗೆ ಗೌರವದ ಅರ್ಪಣೆ.
ತನ್ನ ಸರಳತೆಯ ಮೂಲಕ
ಶ್ರೀಯುತ ವಿನಯ್ ಕುಮಾರ್ ಸೊರಟಿ ಸರ್ ಕೂಡ ಜೊತೆಯಾಗಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ವಿನಯ್ ಕುಮಾರ್ ಸರ್, ತಾವು ಕೂಡ ಜೊತೆಯಾಗಬೇಕು ಅನ್ನುವಂತಹ ಮನವಿಯೊಡನೆ ನಮ್ಮೆಲ್ಲರ ಸರಳತೆಯ ಸಹಕಾರ ಮೂರ್ತಿ, ನಾಡು ಕಂಡಿರುವ ನಮ್ಮ ಹೆಮ್ಮೆಯ ನಾಯಕರು ಮಾನ್ಯ ಸಿಎಂ ಸಿದ್ದರಾಮಯ್ಯ ಸರ್ ಇವರಿಗೆ ಸನ್ಮಾನವನ್ನ ಪಡೆಯಲು ಅರ್ಪಿಸುವಂತಹ ಸವಿಹೊತ್ತಿದು. ಈ ದಿನದ ಕಾರ್ಯಕ್ರಮಕ್ಕೆ ಬಂದು ಶಿಲಾನ್ಯಾಸ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿರುವಂತಹ ಸರ್, ತಮಗೆ ನಮ್ಮ ಕಡೆಯಿಂದ ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು.
ಒಣಸು ಸಾಲ್ದನಿ ಒಣಸು ಪೋಲೆ ಬೇಗ.
ಸಾಲ ಇಂಚಿನ ಮಧ್ಯಾಹ್ನ
ಎನ್ನ ಸಾಂಬಾರ್ ಸಾಂಬಾರ.
ಸಾಂಬಾರ್
ಪ್ಲೇಟ್ ಲಜ್ಜಂದಿಯಾ ಒಂದು ಪ್ಲೇಟ್ ಮೂಲು ಉಲ್ಲೇರು.
ಹಾ. ಅವಳು ಅವಳು
ಅಂಚೆ ಅಂಚೆ ಒಂದು ಪಾಯಸ ಮೂಲು ರಡ್ನೇ ಸ ರಡ್ನೇ ಸಾಲಂತ ಮೂಲು. ಒಕ್ಕಡೆ ಲೈನಿಯಾ ಶಿ ಏನ ಲೈನ್ ಒಂದು.
ಅವಳು ಪೋಪೇರು ಪೋಯಿ ತುಂಬ ಒಂಜಿ ಉಮಾ.
ಉಮಕ್ಕ. ಉಮಾ ಪೋ ಪ- ರಡ್ಡು ಬಟ್ಟಲ್ ಬತ್ತು. ಉಮಾ ಏಕ್ ರಡ್ಡು ಬಟ್ಟಲ್ ಬತ್ತಿಯಾ?
ಆವ್ ಆವ್
ಯಾ ಉಂತೋನು ಓಲ್ ನಿಕುಲ್ ಪೋಯಿನಿ ಮಾರೈತಿ.
ಇರುವೋಲು ಬಟ್ಟಲು.
ಆಯ್ಯ ನಿಗುಲ್ ಒಡೆ ಪೋಯಿನಿಯಾ?
ಅವು ಸೆಕೆಂಡ್ ಇದೆ ಪಾಯಸ.
ಇಸಿ.
ಬಲಿ ಮಾತ್ರ ಒಟ್ಟಿಗೆ.
ಅವು ಪಾಯಸದಾಗೆ. ಅಂದಾಡಿಗೆ ಪೋಪಿನಿ.
ಅಲ್ಲಿ.
ಅವಳು ಗೆಲ. ದೇವರನೆ. ತಪ್ಪಡ್ ಎರಡು ದಿಕ್ಕು.
ಈರುತ್ತೆ ಪೋಲೆ ಈರುಲ್ಲಾರಪ್ಪ.
ಉಮಾ ಉಮಾ ರೆಡ್ ಪ್ಲೇಟ್ ಬತ್ತು ಉಮಾ.
ಹಾ, ಯಾ ಬತ್ತ ಬತ್ತ.
ನಿಗುಲ್ ಅಂಚು ಪೋಪರ ಅಂದು.
ಈ ಪೋಟ್ ಅಂಚಿಂಚಿ.
ಇಂಚಿನ ಜನ ಮಾರ್ಲ.
ಒಂದು ಬೇರೆ ಆಪಿನ ಲೈನ್ ಪೋಡ ಲೈನ್.
ನೀವೆಲ್ಲ ಕೂಡ.
ನಾರಾಯಣ ಗುರು ಮತ್ತು ಮಹಾತ್ಮ ಗಾಂಧೀಜಿಯವರ ಸಂವಾದದ ಶತಮಾನೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ.
ಕಾರ್ಯಕ್ರಮಕ್ಕೆ ಕುಮಾರ್ ಅವರು ಹತ್ತು ಲಕ್ಷ ಸೇರಿದಂತೆ ಒಂದು ಕೋಟಿ ಅನುದಾನವನ್ನು ಮಂಜೂರು ಮಾಡಿದ್ರು. ಇಂದಿನ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಂಗಳೂರು ವಿಶ್ವವಿದ್ಯಾಲಯದ ಬ್ರಹ್ಮಶ್ರೀ ನಾರಾಯಣ ಗುರು ಅಧ್ಯಯನ ಪೀಠದ ಅಭಿವೃದ್ಧಿಗೆ ಎರಡು ಕೋಟಿ ಮೊತ್ತದ ಅನುದಾನವನ್ನು ನೀಡಿದ್ದಾರೆ. ಇದರ ಅಭಿವೃದ್ಧಿ
ಅಂದು ನನ್ನ ಗೋಪಿನ
ಕಮ್ಮಿನಯ. ಪೊಯ್ ಪೊಯ್ ನಮ್ಮ ಯಾತ್ರೆ ಆಂಡ್ ಟ್ರಿಪ್ ಆಣತೆಯ ದಾದೆಗೆ ದಾದೆಗೆ.